ಹುನಗುಂದ ಮತಕ್ಷೇತ್ರದ ದನ್ನೂರು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಗ್ರಾಮ ಪಂಚಾಯಿತಿಗಳಾದ ಹಿರೇಬಾದವಾಡಗಿ, ನಾಗೂರು, ರಕ್ಕಸಗಿ, ಅಮರಾವತಿ, ಬಿಂಜವಾಡಗಿ, ಮರೊಳ, ಹಾವರಗಿ ಗ್ರಾಮ ಪಂಚಾಯಿತಿ ಮಟ್ಟದ ಲೋಕಸಭಾ ಚುನಾವಣಾ ಪ್ರಚಾರ ಸಭೆಯಲ್ಲಿ ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ವಿಜಯಾನಂದ ಎಸ್ ಕಾಶಪ್ಪನವರ್ ಭಾಗವಹಿಸಿ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾದ ಸಂಯುಕ್ತ ಪಾಟೀಲ್ ಪರ ಮತಯಾಚನೆ ಮಾಡಿದರು. ಈ ಸಂದರ್ಭದಲ್ಲಿ ಹುನಗುಂದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಗಂಗಾಧರ ದೊಡ್ಮನಿ, ಹಿಂದುಳಿದ ವರ್ಗಗಳ ಘಟಕದ ಅಧ್ಯಕ್ಷರಾದ ವಿಜಯ್ ಮಹಂತೇಶ ಗದ್ದನಕೇರಿ, ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಮಹಂತೇಶ ಆವಾರಿ, ತಾಲೂಕು ಪಂಚಾಯತ್ ಮಾಜಿ ಉಪಾಧ್ಯಕ್ಷರಾದ ಶಂಕರಪ್ಪ ನೆಗಾಲಿ, ಮುಖಂಡರಾದ ಸಂಗಣ್ಣ ಗಂಜಿಹಾಳ, ಶಿವಾನಂದ ಕಂಟಿ, ಹುನಗುಂದ ಬ್ಲಾಕ್ ಮಹಿಳಾ ಘಟಕದ ಅಧ್ಯಕ್ಷರಾದ ದೀಪಾ ಸುಂಕದ, ಗ್ರಾಮ ಪಂಚಾಯತ್ ಸದಸ್ಯರು ಸೇರಿದಂತೆ ಬೂತ್ ಮಟ್ಟದ ಅಧ್ಯಕ್ಷರು ಮತ್ತು ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. Shivakumara Kembavi Hiremath, NKS TV4, Bagalkot.
ಅಷ್ಟೇ ಗೌರವ, ಯಾರ್ಯಾರಿಗೂ ಅಬದ್ಧವಾಗಿ ಮಾತಾಡಬೇಡ. 4 ಬಾರಿ ಸಂಸದರು ನಮ್ಮ ಗದ್ದಿಗೌಡರು ಪಾಪ ಬಹಳ ಒಳ್ಳೆಯವರು, ಬಹಳ ಒಳ್ಳೆಯವರು. ಕಾಮಧೇನು ಇದ್ದಂಗೆ ಅವರು. ಮುಂದೆ ಬಂದ ಹಾಯಂಗಿಲ್ಲ, ಹಿಂದೆ ಹೋದ್ರೆ ಒದೆಯಂಗಿಲ್ಲ. ಗಪ್ರ ಇಲ್ಲಿಂದ ಡೆಲ್ಲಿಗೆ ಹೋಗ್ತಾರೆ, ಮಕ್ಕೊಂತಾರೆ, ನಿದ್ದೆ ಮಾಡ್ತಾರೆ, ಮತ್ತೆ ಬರ್ತಾರೆ ಡೆಲ್ಲಿಯಿಂದ ಬಾಗಲಕೋಟೆಗೆ. ಒಂದು ಕೆಲಸ ಮಾಡಿದ್ದೇನ್ರಿ ಗದ್ದಿಗೌಡರು? ಒಂದರ ಮಾಡ್ಯಾರ. ಈ ಸಾರಿ ನಾವು ಅದಿ ಬರ್ರಿ, ನಮ್ಮ ಸರ್ಕಾರ ಐತಿ, ತೋರಿಸ್ತೀವಿ ನಾವು ಏನ್ ಮಾಡ್ತೀವಿ ಅಂತೇಳಿ. ನಿಮ್ಗೆ ಹಲವಾರು ಬಾರಿ ಕರೆದೆ ನಾನು, ತಾಕತ್ತು ದಮ್ಮು ಮಾತಾಡ್ತಿರಲ್ಲ, ನಿಮ್ಮ ತಾಕತ್ತು ದಮ್ಮು ಇದ್ರ ಏನ್ ಕೆಲಸ ಮಾಡ್ರಿ ತಗೊಂಬರ್ರಿ, ನಾನೇನು ಕೆಲಸ ಮಾಡಿದ್ರಿ ಈ ತಾಲೂಕಿನ ನಾ ತೋರಿಸ್ತೀನಿ ಅಂತೇಳಿ. ಇವ್ರದ್ದು ಈಗ ದಮ್ಮು ತಾಕತ್ತು ಇಲ್ಲಿ ಬರೋಕ್ ಬಂದುಗಳು ನಿಮ್ಗೆ ಬಾಯಿ ಜಾಸ್ತಿ ಆಗುತ್ತೆ, ಹೌದಲ್ಲ? ಇಲ್ಲಿ ಬಂದುಗಳು ನಿಮ್ಗೆ ಬಾಯಿ ಬಿಡೋದು ಏನೇನ್ರ. ಅದಕ್ಕೆ ಬಂಧುಗಳೇ, ಸಮಯ ಬಹಳ ಆಗಿದೆ, ಇನ್ನು 2 ನಿಮಿಷ ಉಳಿತು, ಅದಕ್ಕೆ ನಾವು ಟೈಮ್ ಸರಿ ಮುಗಿಸ್ಬೇಕು.
ಸನ್ಮಾನ್ಯ ಸಿದ್ದು ನ್ಯಾಮಗೌಡರು ಲೋಕಸಭಾ ಸಂಸದರಿದ್ದಾಗ ಅವರು ಅಡಿಗಲ್ ಹಾಕ್ಯಾರ. ಅಡಿಗಲ್ ಹಾಕಿ 30 ವರ್ಷ ಆತು. 30 ವರ್ಷ ಆದ್ರೂ ಇವತ್ತು ನಮ್ಮ ರೈಲು ಬಂದಿಲ್ಲ. ರೈಲು ಮಾರ್ಗ ಮಾಡಕ್ಕಾಗಿಲ್ಲ ಇವ್ರ ಕೈಲಿ. ಬಟ್ ಇವ್ರು ಯಾಕೆ ಬೇಕು ಲೋಕಸಭಾ ಸದಸ್ಯರು? ಬೇರೆಯವ್ರು ಬಂದ್ರೆ ಮಾಡ್ತಾರಲ್ಲ. ಅದಕ್ಕೆ ಇವತ್ತು ಈ ದೇಶದಲ್ಲಿ ಬದಲಾವಣೆ ಕಾಲ ಬಂದೈತಿ. ಬಾಗಲಕೋಟೆ ಜಿಲ್ಲೆಯಲ್ಲಿ ಕೂಡ ಜನರು ಇವತ್ತು ಬದಲಾವಣೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಅದಕ್ಕೆ ನಮ್ಮ ಸಂಯುಕ್ತ ಪಾಟೀಲ್ ಈ ಸಾರಿ ಲೋಕಸಭಾ ಸಂಸದರಾಗಿ ಆಗೇ ಆಗ್ತಾರೆ ಅನ್ನೋ ಮಾತನ್ನ ಇವತ್ತು ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಇವತ್ತು ಭೀಕರ ಬರಗಾಲವನ್ನು ಎದುರಿಸ್ತಾ ಇದ್ದೀವಿ. ಇವತ್ತು ನಾವು ಕಟ್ಟಿರುವಂತ ತೆರಿಗೆ ಹಣ ಕೇಂದ್ರ ಸರ್ಕಾರಕ್ಕೆ GST ಕಟ್ತೀವಿ ಪ್ರತಿ ವರ್ಷ 4,36,000 ಕೋಟಿ. 4,36,000 ಕೋಟಿನಲ್ಲಿ ಇದೀಗ ತಾನೇ ನಮ್ಮ ಮಾದೇಶನ ಅವರಿವರು ಹೇಳ್ತಾ ಇದ್ರು, ಇವತ್ತು ಸರ್ಕಾರಿ ಉದ್ಯೋಗಗಳಲ್ಲಿ ಇರುವಂತಹ ಅನೇಕ ಜನ ಇವತ್ತು ನಮ್ಮ ಸರ್ಕಾರಿಯ ಇವತ್ತು ಒಂದು ನೇತೃತ್ವದಲ್ಲಿ ನಡೆಯುವಂತಹ ಈ ಸಂಸ್ಥೆಗಳು, ಅದು BSNL ಆಗಿರ್ಬೋದು, ಇವತ್ತು ರೈಲ್ವೆ ಆಗಿರ್ಬೋದು, ಇವತ್ತು ವಿಮಾನ
ಯಾನ ಒಂದು.
ಬಂದಿರತಕ್ಕಂಥ ತಮ್ಮೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮೊನ್ನೆ 2023 ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ನಾಯಕರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ, ನಮ್ಮ ಮುಖಂಡರು ಕೂಡ ಯಾರು ನಿರೀಕ್ಷೆ ಮಾಡಿರಲಿಲ್ಲ. ನಮ್ಮ ಹೊಳದಂಡಿ ಭಾಗದಿಂದ ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಮತಗಳನ್ನು ಕೊಟ್ಟಿರ್ತಕ್ಕಂಥದ್ದು ನಮ್ಮ ಹೊಳದಂಡಿ ಗ್ರಾಮದ.
ಇವತ್ತು ವಿರೋಧ ಪಕ್ಷ ಸೋತು ಅನ್ನೋದಕ್ಕೆ ಒಂದೇ ಉದಾಹರಣೆ, ಅವರು ನಿರ್ಲಕ್ಷ್ಯವಾಗಿ, ಬೇಜವಾಬ್ದಾರಿಯಾಗಿ ಇವತ್ತು ಜನರನ್ನ ಯಾವತ್ತೂ ಸರಳವಾಗಿ ಅಳತಿ ಮಾಡಬಾರ್ದು. ಇವತ್ತು ಅವ್ರು ತಪ್ಪು ಮಾಡಿದ್ದೇ ಅದು. ಯಾವುದೇ ಅಭಿವೃದ್ಧಿ ಕೆಲಸವನ್ನು ಮಾಡದೆ ಕೇವಲ ಜನರಿಗೆ ಸುಳ್ಳು ಆಶ್ವಾಸನೆಗಳನ್ನ, ಸುಳ್ಳು ಭರವಸೆಗಳನ್ನ ಕೊಟ್ಟು ಇವತ್ತು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಆಡಳಿತವನ್ನ ಮಾಡಿದ್ರು. ಇದು ನಮ್ಮ ವಿರೋಧಿಗಳು. ಇವತ್ತು ಭಾರತೀಯ ಜನತಾ ಪಕ್ಷದವರು ಈ ರಾಜ್ಯದಲ್ಲಿ ಅಧಿಕಾರ ಯಾಕೆ ಕಳ್ಕೊಂತು? ಯಾಕಂದ್ರೆ ಅಭಿವೃದ್ಧಿ ಕೆಲಸ ಮಾಡಲಿಲ್ಲ, ಜನರ ಪರವಾಗಿ ಯೋಜನೆ ಕೊಡ್ಲಿಲ್ಲ. ಯಾಕಂದ್ರೆ 2013ರಿಂದ 18ರಲ್ಲಿ ನಿಮಗೆ ಗೊತ್ತ, ನಾನು ಪ್ರಥಮ ಬಾರಿ ಶಾಸಕನಾದಾಗ ನಮ್ಮ ಸರ್ಕಾರ ಎಂತ ಸಿಕ್ಕಿತ್ತಂದ್ರೆ ಸುವರ್ಣ ಕಾಲ, ಅದು. ಸುವರ್ಣ ಯುಗ.